ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಕನಕದಾಸರ ಬಗ್ಗೆ 10 ಸಾಲುಗಳು ನೋಡ್ತೋಣ. ಈ ಒಂದು 10 ಸಾಲುಗಳ ಸುಲಭ ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ. ಬನ್ನಿ, ನಿಮ್ಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ವಿಷಯಕ್ಕೆ ತಕ್ಕಂತ ನಾನು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಕನಕದಾಸರು ಪ್ರಸಿದ್ಧ ಸಂತ, ಕವಿ ಹಾಗೂ ಪ್ರಸಿದ್ಧ ಸಂತ, ಕವಿ ಹಾಗೂ ಕೀರ್ತನಾಕಾರರು ಆಗಿದ್ದರು. ಕೀರ್ತನಾಕಾರರು ಆಗಿದ್ದರು. ಮತ್ತೊಮ್ಮೆ ನೋಡಿ, ಕನಕದಾಸರು ಪ್ರಸಿದ್ಧ ಸಂತ, ಕವಿ ಹಾಗೂ ಕೀರ್ತನಾಕಾರರು ಆಗಿದ್ದರು. ಎರಡನೇ ಪಾಯಿಂಟ್, ಅವರು 1905ರಲ್ಲಿ ಕರ್ನಾಟಕದ ಬಾಡ ಗ್ರಾಮದಲ್ಲಿ ಜನಿಸಿದರು. ಬಾಡ ಗ್ರಾಮದಲ್ಲಿ ಜನಿಸಿದರು. ಓಕೆ, ಅದಾನಂತರ ಮೂರನೇ ಪಾಯಿಂಟ್, ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ ಅಥವಾ ತಿಮ್ಮಪ್ಪ ನಾಯಕ ಅಂತಾನೂ ಬರಬಹುದು. ಓಕೆನಾ? ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ. ಓಕೆ, ಅದಾನಂತರ ನಾಲ್ಕನೇ ಪಾಯಿಂಟ್, ಕನಕದಾಸರು ಶ್ರೀ ವಿಷ್ಣುವಿನ ಭಕ್ತರಾಗಿದ್ದರು. ಓಕೆ, ಅದಾದ ನಂತರ ಐದನೇ ಪಾಯಿಂಟ್, ಅವರು ಕೀರ್ತನೆಗಳ ಮೂಲಕ ದೇವರ ಭಕ್ತಿಯನ್ನು ಸಾರಿದರು. ಮತ್ತು ನೋಡಿ, ಅವರು ಕೀರ್ತನೆಗಳ ಮೂಲಕ ದೇವರ ಭಕ್ತಿಯನ್ನು ಸಾರಿದರು. ಓಕೆ, ಅದಾನಂತರ ಆರನೇ ಪಾಯಿಂಟ್ ನೋಡಿ, ಅವರ ಪ್ರಸಿದ್ಧ ಕೃತಿ, ಅವರ ಪ್ರಸಿದ್ಧ ಕೃತಿ ರಾಮಧಾನ್ಯ ಚರಿತೆ. ರಾಮಧಾನ್ಯ ಚರಿತೆ. ಓಕೆ, ನಂತರ ಏಳನೇ ಪಾಯಿಂಟ್ ನೋಡಿ, ಅವರ ಕೀರ್ತನೆಗಳ ಅಂಕಿತ ಕಾಗಿನೆಲೆ ಆದಿಕೇಶವರಾಯ. ಅವರ ಕೀರ್ತನೆಗಳ ಅಂಕಿತ ಕಾಗಿನೆಲೆ ಆದಿಕೇಶವರಾಯ. ಓಕೆ, ಅದಾನಂತರ 8ನೇ ಪಾಯಿಂಟ್ ನೋಡಿ. ಅವರು ಉಡುಪಿಯ ಶ್ರೀಕೃಷ್ಣ ದೇವರ ದರ್ಶನ ಪಡೆದ ಶ್ರೀಕೃಷ್ಣ ದೇವರ ದರ್ಶನ ಪಡೆದ ಪ್ರಸಂಗ ಪ್ರಸಿದ್ಧವಾಗಿದೆ. ಮತ್ತೊಮ್ಮೆ ನೋಡಿ, ಅವರು ಉಡುಪಿಯ ಕೃಷ್ಣ ದೇವರ ದರ್ಶನ ಪಡೆದ ಪ್ರಸಂಗ ಪ್ರಸಿದ್ಧವಾಗಿದೆ. ಓಕೆ, ಅದಾನಂತರ 9ನೇ ಪಾಯಿಂಟ್ ನೋಡಿ. ಕನಕದಾಸರು ಸಮಾನತೆ ಮತ್ತು ಮಾನವೀಯತೆಯನ್ನು ಸಾರಿದರು. ಮಾನವೀಯತೆಯನ್ನು ಸಾರಿದರು. ಕನಕದಾಸರು ಸಮಾನತೆ ಮತ್ತು ಮಾನವೀಯತೆಯನ್ನು ಸಾರಿದರು. ಓಕೆ, ಅದಾನಂತರ 10ನೇ ಪಾಯಿಂಟ್ ನೋಡಿ. ಅವರ ಜನ್ಮದಿನವನ್ನು ಕನಕದಾಸ ಜಯಂತಿ ಅಥವಾ Kanaka Jayanti ಅಂತಲೂ ಕರೀತಾರೆ. ಓಕೆನಾ? ಅವರ ಜನ್ಮದಿನವನ್ನು ಕನಕದಾಸ ಜಯಂತಿ ಎಂದು ಆಚರಿಸಲಾಗುತ್ತದೆ. ಜನ್ಮದಿನವನ್ನು ಕನಕದಾಸ ಜಯಂತಿ ಎಂದು ಆಚರಿಸಲಾಗುತ್ತದೆ. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ ಅಂತ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.